ನಾನು ಮಾಡಿದ್ದ ರಾಮ ಜೂನಿಯರ್ಸ್, ಆಮೇಲೆ ಒಂದು ಮೂವಿ ಮಾಡಿದೆ, ಆಮೇಲೆ ಸೀರಿಯಲ್ ಬಂದೆ ಸೀತಾರಾಮಗೆ. ಎಲ್ಲ ಕೆಲಸ ನೀನೇ ಮಾಡ್ತೀಯ, ನಾ ಬಿಟ್ರೆ ನಿನ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳು? ಡಾನ್ಸ್ ನಂಗೆ ತುಂಬ ಇಷ್ಟ. ಸೊ ಫಸ್ಟ್ ಟೈಮ್ ನಾನು ಡಾನ್ಸ್ಗೆ ಹೋದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು. Breathing this causes bronchitis.
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರೇನೋ?
ಹಂಗಾರೆ ನೀನು ಸಖತ್ತಾಗಿ ಮನೇಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತೀಯ ಅನ್ಸುತ್ತಲ್ಲ.
ಮ್ಯಾಗಿ ಮಾಡ್ತೀನಿ. 2 ಮಿನಿಟ್ಸ್ ಮ್ಯಾಗಿ ಸರ್, ಎಷ್ಟು ಈಸಿ.
sihi ಗಾಳಿ sihi ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ ಬರಿ
ಇಷ್ಟೆಲ್ಲ ನೀನು ಪಟ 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 ಮಾತಾಡ್ತೀಯಲ್ಲ, ಹೇಗದು?
ಹಾಂ, ಹಾಗೆ ಸರ್, ದೇವರು ಕೊಟ್ಟಂಥ ವಾಯ್ಸ್ ಅದು.
ಬಾನಾಡಿಗೊಂದು ಸವಿ ಮಾತು ಕಲಿಸುವ.